ಭಾರತೀಯ ವಸತಿ ಆಸ್ತಿ ನಿರ್ಮಾಣವು ಅರ್ಥಪೂರ್ಣವಾಗಿದೆ. ಭಾರತೀಯ ನಿರ್ಮಾಣ ಉದ್ಯಮ, ವಿಶೇಷವಾಗಿ ವಸತಿ ಆಸ್ತಿ, ದೇಶದ ಆರ್ಥಿಕತೆಗೆ ಗಣನೀಯವಾಗಿ ಕೊಡುಗೆ ನೀಡುವ ಮಹತ್ವದ ವಲಯವಾಗಿದೆ. ಭಾರತೀಯ ವಸತಿ ಆಸ್ತಿ ಮಾರುಕಟ್ಟೆಯ ಪ್ರಸ್ತುತ ಸ್ಥಿತಿಯ ವಿವರ ಇಲ್ಲಿದೆ. ಮಾರುಕಟ್ಟೆ ಅವಲೋಕನ ಒಂದು. ನಕ್ಷತ್ರ ಚಿಹ್ನೆ ಬೆಳೆಯುತ್ತಿರುವ ಬೇಡಿಕೆ ನಕ್ಷತ್ರ ಚಿಹ್ನೆ ಭಾರತದ ವಸತಿ ಆಸ್ತಿ ಮಾರುಕಟ್ಟೆಯು ಬೆಳೆಯುತ್ತಿರುವ ಮಧ್ಯಮ ವರ್ಗ, ನಗರೀಕರಣ ಮತ್ತು ವಸತಿಗಾಗಿ ಹೆಚ್ಚುತ್ತಿರುವ ಬೇಡಿಕೆಯಿಂದ ನಡೆಸಲ್ಪಡುತ್ತದೆ. ಎರಡು. ನಕ್ಷತ್ರ ಚಿಹ್ನೆ ಕೈಗೆಟುಕುವ ವಸತಿ ನಕ್ಷತ್ರ ಚಿಹ್ನೆ ಸರ್ಕಾರವು ಕೈಗೆಟುಕುವ ವಸತಿಯ ಮೇಲೆ ಗಮನಹರಿಸುವುದರಿಂದ ಬಜೆಟ್ ಸ್ನೇಹಿ ಮನೆಗಳ ಬೇಡಿಕೆ ಹೆಚ್ಚಾಗಿದೆ. ಮೂರು. ನಕ್ಷತ್ರ ಚಿಹ್ನೆ ಮಧ್ಯಮ ಶ್ರೇಣಿಯ ವಿಭಾಗ ನಕ್ಷತ್ರ ಚಿಹ್ನೆ ಮಧ್ಯಮ ಶ್ರೇಣಿಯ ವಿಭಾಗ ಮೂವತ್ತು ರೂಪಾಯಿ ಎಪ್ಪತ್ತು ಲಕ್ಷ ರೂಪಾಯಿ ಮೊದಲ ಬಾರಿಗೆ ಮನೆ ಖರೀದಿಸುವವರು ಮತ್ತು ಕುಟುಂಬಗಳನ್ನು ಮೇಲ್ದರ್ಜೆಗೇರಿಸುವ ಮೂಲಕ ಆಕರ್ಷಣೆಯನ್ನು ಪಡೆಯುತ್ತಿದೆ. ಪ್ರವೃತ್ತಿಗಳು ಒಂದು. ನಕ್ಷತ್ರ ಚಿಹ್ನೆ ಸುಸ್ಥಿರ ಜೀವನ ನಕ್ಷತ್ರ ಚಿಹ್ನೆ ಮನೆ ಖರೀದಿದಾರರು ಸುಸ್ಥಿರ, ಪರಿಸರ ಸ್ನೇಹಿ ಮತ್ತು ಇಂಧನ ಸಮರ್ಥ ಮನೆಗಳನ್ನು ಹೆಚ್ಚಾಗಿ ಹುಡುಕುತ್ತಿದ್ದಾರೆ. ಎರಡು. ನಕ್ಷತ್ರ ಚಿಹ್ನೆ ಸ್ಮಾರ್ಟ್ ಹೋಮ್ಸ್ ನಕ್ಷತ್ರ ಚಿಹ್ನೆ ಸಂಯೋಜಿತ ತಂತ್ರಜ್ಞಾನದೊಂದಿಗೆ ಸ್ಮಾರ್ಟ್ ಹೋಮ್ಸ್ಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ, ಇದು ಅನುಕೂಲತೆ, ಭದ್ರತೆ ಮತ್ತು ಇಂಧನ ದಕ್ಷತೆಯ ಅಗತ್ಯದಿಂದ ನಡೆಸಲ್ಪಡುತ್ತದೆ. ಮೂರು. ನಕ್ಷತ್ರ ಚಿಹ್ನೆ ಸಹ ವಾಸಿಸುವ ಸ್ಥಳಗಳು ನಕ್ಷತ್ರ ಚಿಹ್ನೆ ಸಹ ವಾಸಿಸುವ ಸ್ಥಳಗಳು ಜನಪ್ರಿಯತೆಯನ್ನು ಗಳಿಸುತ್ತಿವೆ, ವಿಶೇಷವಾಗಿ ಸಹಸ್ರಮಾನಗಳಲ್ಲಿ ಸೌಲಭ್ಯಗಳೊಂದಿಗೆ ಹಂಚಿಕೆಯ ಜೀವನ ಅನುಭವವನ್ನು ನೀಡುತ್ತವೆ. ಸವಾಲುಗಳು ಒಂದು. ನಕ್ಷತ್ರ ಚಿಹ್ನೆ ನಿಯಂತ್ರಕ ಚೌಕಟ್ಟು ನಕ್ಷತ್ರ ಚಿಹ್ನೆ ರಿಯಲ್ ಎಸ್ಟೇಟ್ ಸೇರಿದಂತೆ ಸಂಕೀರ್ಣ ನಿಯಂತ್ರಕ ಚೌಕಟ್ಟಿನಿಂದಾಗಿ ಭಾರತೀಯ ವಸತಿ ಆಸ್ತಿ ಮಾರುಕಟ್ಟೆ ಸವಾಲುಗಳನ್ನು ಎದುರಿಸುತ್ತಿದೆ. ನಿಯಂತ್ರಣ ಮತ್ತು ಅಭಿವೃದ್ಧಿ ಕಾಯ್ದೆ, ಎರಡು ಸಾವಿರದ ಹದಿನಾರು ಆರ್ಇಆರ್ಎ. ಎರಡು. ನಕ್ಷತ್ರ ಚಿಹ್ನೆ ಹಣಕಾಸು ನಕ್ಷತ್ರ ಚಿಹ್ನೆ ಮನೆ ಖರೀದಿದಾರರು ಹಣಕಾಸು ಪಡೆಯುವಲ್ಲಿ ಸವಾಲುಗಳನ್ನು ಎದುರಿಸುತ್ತಾರೆ, ವಿಶೇಷವಾಗಿ ಕೈಗೆಟುಕುವ ವಸತಿ ವಿಭಾಗದಲ್ಲಿ.
ಮೂರು. ನಕ್ಷತ್ರ ಚಿಹ್ನೆ ಮೂಲಸೌಕರ್ಯ ನಕ್ಷತ್ರ ಚಿಹ್ನೆ ರಸ್ತೆಗಳು, ಸಾರ್ವಜನಿಕ ಸಾರಿಗೆ ಮತ್ತು ಉಪಯುಕ್ತತೆಗಳು ಸೇರಿದಂತೆ ಸಾಕಷ್ಟು ಮೂಲಸೌಕರ್ಯಗಳ ಕೊರತೆಯು ಆಸ್ತಿ ಮೌಲ್ಯಗಳು ಮತ್ತು ಬೇಡಿಕೆಯ ಮೇಲೆ ಪರಿಣಾಮ ಬೀರುತ್ತದೆ. ಅವಕಾಶಗಳು ಒಂದು. ನಕ್ಷತ್ರ ಚಿಹ್ನೆ ಸರ್ಕಾರಿ ಉಪಕ್ರಮಗಳು ನಕ್ಷತ್ರ ಚಿಹ್ನೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಪಿಎಂಎವೈ ಮತ್ತು ಸ್ಮಾರ್ಟ್ ಸಿಟೀಸ್ ಮಿಷನ್ನಂತಹ ಸರ್ಕಾರದ ಉಪಕ್ರಮಗಳು ವಸತಿ ಆಸ್ತಿ ಮಾರುಕಟ್ಟೆಯಲ್ಲಿ ಬೆಳವಣಿಗೆಗೆ ಅವಕಾಶಗಳನ್ನು ನೀಡುತ್ತವೆ.